ಎಲ್ಲರಿಗೂ ನನ್ನ ಕಡೆಯಿಂದ ನನ್ನ ಯೂಟ್ಯೂಬ್ ಫ್ಯಾಮ್ಲಿಯವರಿಗೆ ಹ್ಯಾಪಿ ನ್ಯೂ ಇಯರ್ ಫ್ರೆಂಡ್ಸ್. ಇವತ್ತು happy new year special chicken simple home biryani. ಬನ್ನಿ ಯಾವ ಥರ ಅಂತ ಮುಂದೆ ನೋಡೋಣ. ಫುಲ್ ವಾಚ್ ಮಾಡಿ ಗೊತ್ತಾಗುತ್ತೆ. ಹಾಗೆ ಮೊದಲಿಂದ ನೋ ಹೊಸದಾಗಿ ನೋಡೋರು ನನ್ನ ಚಾನಲ್ಗೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಫುಲ್ ವಾಚ್ ಮಾಡಿ ನಿಮಗೆ ಗೊತ್ತಾಗುತ್ತೆ. ನಾನು ಇರೋ ಸಾಮಾನಲ್ಲೇ ಚಿಕನ್ ಬಿರಿಯಾನಿ ಮಾಡಿದ್ದೀನಿ. ಬನ್ನಿ ಇವಾಗ ಕುಕ್ಕರಲ್ಲಿ ಎಣ್ಣೆ ಮತ್ತು ಈರುಳ್ಳಿ, ಪತ್ತ ಮಸಾಲ, ಚಕ್ಕೆ, ಲವಂಗ, ಒಂದು ಸ್ವಲ್ಪ ಕರಿಮೆಣಸು, ಅನಾನಸ್ ಹೂವು, ಇಷ್ಟು ಒಂದು ಸ್ವಲ್ಪ ಸೋಂಪು, ಇಷ್ಟು ಆ್ಯಡ್ ಮಾಡಿಕೊಂಡು ಫ್ರೈ ಮಾಡ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಡ್ರೈ ಫ್ರೂಟ್ ಇದ್ದರೆ ಡೇಟ್ ಟು ಡೇಟ್ ತೋರಿಸ್ತಿದ್ದೆ, ಆದರೆ ಡ್ರೈ ಫ್ರೂಟ್ ತಂದ್ಕೊಳ್ಳೋವರೆಗೂ ಸ್ವಲ್ಪ ಹೀಗೆ ಆಗುತ್ತೆ. ಇವಾಗ ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋವರೆಗೂ ಸ್ವಲ್ಪ ಸ್ವಲ್ಪ ಮೆರೂನ್ ಕಲರ್ ಬರೋವರೆಗೂ ಇದೇ ಥರ ಫ್ರೈ ಮಾಡ್ಕೋಬೇಕು friends. Simple chicken home biryani. ಈ ಮಸಾಲದಲ್ಲಿ ಫೈ ಐಟಮ್ ಇದೆ. ಕೊತ್ತಂಬರಿ, ಪುದೀನ ಮತ್ತು ಬೆಳ್ಳುಳ್ಳಿ, ಈರು ಬೆಳ್ಳುಳ್ಳಿ ಮತ್ತು ಅಲ್ಲ ಮತ್ತು ಹಸಿ ಮೆಣಸಿನ್ಕಾಯಿ ಇಷ್ಟು ಆ್ಯಡ್ ಮಾಡ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಅದರಲ್ಲಿ ಮಿಕ್ಸಿಯಲ್ಲಿ ಈ ಥರ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಮತ್ತು ಮೊಸರು, ಒಂದು ಮೂರರಿಂದ ನಾಲ್ಕು ಟೊಮೊಟೊ. ಇವಾಗ ಇದು ಫ್ರೈ ಆಗ್ತಾ ಇದೆ. Simple home chicken biryani friends, super ಆಗಿರುತ್ತೆ. ಫುಲ್ ವಾಚ್ ಮಾಡಿ ನಿಮಗೆ ಗೊತ್ತಾಗುತ್ತೆ ಇರೋ ಸಾಮಾನಲ್ಲಿ ಯಾವ ಥರ ಮಾಡಿದ್ದೀನಿ ನಾನು ಅಂತ. ಮೆಂತ್ಯ ಸೊಪ್ಪು ಇರಬೇಕಿತ್ತು, ಆದರೆ ಮೆಂತ್ಯ ಸೊಪ್ಪು ಸಿಗಲಿಲ್ಲ, ಅದಕ್ಕೋಸ್ಕರ ಇರೋ ಸಾಮಾನಲ್ಲೇ ಮಾಡಿದ್ದೀನಿ. ಮೆಂತ್ಯ ಸೊಪ್ಪಿದ್ದರೆ ಇನ್ನೂ ಸೂಪರ್ ಆಗಿರುತ್ತೆ. ಇವಾಗ ನೋಡ್ರಿ, ಸ್ವಲ್ಪ ಮೆರೂನ್ ಸ್ವಲ್ಪ ಸ್ವಲ್ಪ ಕಾಣಿಸ್ತಾ ಇದೆ ನೋಡಿ, ಸೂಪರ್ ಕಾಣಿಸ್ತಾ ಇದೆ ಫ್ರೆಂಡ್ಸ್. ನೋಡಿ ಇವಾಗ ಪರ್ಫೆಕ್ಟ್ ಆಗಿದೆ. ಇವಾಗ ಏನು ಮಿಕ್ಸಿಯಲ್ಲಿ ಪೇಸ್ಟ್ ಮಾಡ್ಕೊಂಡಿದ್ದೀವಲ್ಲ ಕೊತ್ತಂಬರಿ ಪುದೀನ ಪೇಸ್ಟು, ಇವಾಗ ಇದು ಆ್ಯಡ್ ಮಾಡ್ಕೊಳ್ಳೋಣ. ಇವಾಗ ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ತಾನೆ ಇರಬೇಕು ಫ್ರೆಂಡ್ಸ್.
ಸೂಪರ್ ಟೇಸ್ಟ್ ಬರುತ್ತೆ ಹೋಮ್ ಬಿರಿಯಾನಿ ಅಂದರೆ ಇನ್ನೂ ಬಾಯಿಗೆ ನೀರು ಬರುತ್ತೆ ಕೆಲವೊಬ್ಬರಿಗೆ. ನೋಡಿ, ಈ ಥರ ಚೆನ್ನಾಗಿ ಮ್ಯಾಶ್ ಮಾಡಬೇಕು. ಇದು ಜಾಸ್ತಿ ಹಸಿ ಸ್ಮೆಲ್ ಇರುತ್ತೆ ಫ್ರೆಂಡ್ಸ್. ಏನಕ್ಕಂದರೆ ಫೈವ್ ಐಟಮ್ ಇದೆ ಅಲ್ವಾ, ಅದರಲ್ಲಿ ಕೊತ್ತಂಬರಿ, ಪುದೀನ, ಈರುಳ್ಳಿ, ಸಾರಿ ಬೆಳ್ಳುಳ್ಳಿ ಮತ್ತು ಅಲ್ಲ, ನಾಲ್ಕು ಐಟಮ್ ಇದೆ ಅಲ್ವಾ. ಹಸಿ ಸ್ಮೆಲ್ ಸ್ವಲ್ಪ ಜಾಸ್ತಿನೇ ಫ್ರೈ ಮಾಡಬೇಕು ನಾವು. ಒಂದು ಸಣ್ಣ ಉರಿಯಲ್ಲಿ ಒಂದು ಎರಡು ನಿಮಿಷ ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಇವಾಗ ನೋಡಿ, ಟೊಮೊಟೊ ಆ್ಯಡ್ ಮಾಡ್ಕೊತಾ ಇದ್ದೀನಿ ಒಂದು ಮೂರರಿಂದ ನಾಲ್ಕು ಗೆಡ್ಡೆ. ಫುಲ್ ಫಾಸ್ಟ್ ಉರಿ ಇಟ್ಕೋಬೇಡಿ, ಸಣ್ಣ ಉರಿ ಇಟ್ಕೊಂಡ್ಬಿಟ್ಟು ಈ ಥರ ಫ್ರೈ ಮಾಡಿ. ಇಲ್ಲಾಂದರೆ ಬೆಳ್ಳುಳ್ಳಿ ತಳ ಹಿಡಿಯುತ್ತೆ, ಬುಡ ಹಿಡಿಯುತ್ತೆ. ಆಲ್ರೆಡಿ ನಾನು ಜಾಸ್ತಿ ಇಟ್ಟಿದ್ದೀನಿ, ಸ್ವಲ್ಪ ಹೊತ್ತು ಸ್ವಲ್ಪ ಹಿಡ್ದಿದೆ ನೋಡಿ. ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೊ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ, ಇವಾಗ ಸ್ವಲ್ಪ ಚೇಂಜ್ ಆಯಿತು ನೋಡಿ, ಇವಾಗ ಸ್ವಲ್ಪ ಮೆತ್ತಗಾಗಿಬಿಟ್ಟಿದೆ ನೋಡಿ. ಇವಾಗ ಟರ್ಮರಿ ಆ್ಯಡ್ ಮಾಡ್ಕೊಳ್ಳೋಣ, ಒಂದೆರಡು ಸ್ಪೂನ್. ಒಂದೊಂದು ಹಾಕ್ತಾ ಒಂದೊಂದು ಚೆನ್ನಾಗಿ ಮ್ಯಾಶ್ ಮಾಡ್ತಾ, ಅಂದರೆ ಮಿಕ್ಸ್ ಮಾಡ್ತಾ ಇರಬೇಕು ಫ್ರೆಂಡ್ಸ್. ಪ್ರತಿಯೊಂದು ಒಂದೇ ಸಲ ಹಾಕಬಾರ್ದು, ಅದು ಸ್ಮೆಲ್ ಬೇರೆಯೇ ಬರುತ್ತೆ. ಈ ಥರ ಮಿಕ್ಸ್ ಮಾಡ್ಕೋಬೇಕು ಇವಾಗ. ಸೂಪರ್ ಇರುತ್ತೆ ಟೇಸ್ಟ್ ಅಂತೂ, ಫಾಲೋ ಮಾಡಿ ನೋಡಿ. ಇವಾಗ ಧನಿಯಾ ಪೌಡರು ಮತ್ತು ಚಿಕನ್ ಮಸಾಲ, ಒಂದು ಸ್ವಲ್ಪ ಖಾರ ಅಂದರೆ ಚಿಲ್ಲಿ ಪೌಡರ್ ಇಷ್ಟು ಆ್ಯಡ್ ಮಾಡ್ಕೋತಾ ಮಾಡ್ಕೋತಾ ಇದ್ದೀನಿ ನೋಡಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್, ಏನಕ್ಕಂದರೆ ಮಸಾಲೆಗೆ ಚೆನ್ನಾಗಿ ಕರೆಕ್ಟ್ ಆಗಬೇಕಲ್ವ, ಅದಕ್ಕೆ ಬರಬೇಕಲ್ವ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇವಾಗ ಒಂದು ಸ್ವಲ್ಪ ಕಾಜು ಪೇಸ್ಟು ಅಂದರೆ ಕಾಜು ಪೌಡರ್ ಕಾಜು ಪೌಡ್ರ್ ಆ್ಯಡ್ ಮಾಡ್ಕೊಂಡಿದ್ದೀನಿ ಇವಾಗ. ಇನ್ನೂ ಸ್ವಲ್ಪ ಜಾಸ್ತಿ ಇದ್ದರೆ ಇನ್ನೂ ಸ್ವಲ್ಪ ಜಾಸ್ತಿ ಸೂಪರ್ ಟೇಸ್ಟ್ ಬರುತ್ತೆ. ನಾನು ಸ್ವಲ್ಪ ತಂದ್ಕೊಂಡಿದ್ದೀನಿ. ಇವಾಗ ಇದು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಮೊಸರು ಸೇರಿಸ್ಕೊಳ್ಳೋಣ ಇವಾಗ ನೋಡಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್.
ಸಣ್ಣ ಉರಿ ಇಟ್ಕೊಂಡು ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ಫುಲ್ಲು ಜಾಸ್ತಿ ಉರಿ ಇಟ್ಕೊಂಡಿವಂದರೆ ಅದು ಬುಡ ಹಿಡಿಬಿಡುತ್ತೆ. ಇವಾಗ ಸ್ವಲ್ಪ ಸಾಲ್ಟು ಸೇರಿಸ್ಕೊಳ್ಳೋಣ. ಇವಾಗ ಇದೇ ಟೈಮಲ್ಲಿ ನಾನು ಕೊತ್ತಂಬರಿ ಮತ್ತು ಬೆಳ್ಳುಳ್ಳಿ ಪೇಸ್ಟಲ್ಲಿ ನಾನು ಸ್ವಲ್ಪ ಆ್ಯಡ್ ಮಾಡ್ಕೊಂಡಿದ್ದೀನಿ, ಆದರೂ ಇನ್ನೊಂದು ಸ್ವಲ್ಪ ಇವಾಗ ರುಚಿಗೆ ತಕ್ಕಷ್ಟು ಇದೇ ಟೈಮಲ್ಲಿ ಸಾಲ್ಟ್ ಆ್ಯಡ್ ಮಾಡ್ಕೊಂಡಿದ್ದೀನಿ ನೋಡಿ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಮಸಾಲ ಕಾಣಿಸ್ತಾ ಇದೆ. ನೋಡಿ ಎಷ್ಟು ಚೆನ್ನಾಗಿ ಎಣ್ಣೆ ಬಿಡ್ತಾ ಇದೆ ನೋಡಿ ಮಸಾಲ. ಇವಾಗ ಕರೆಕ್ಟ್ ಹದಕ್ಕೆ ಬಂದಿದೆ. ಇವಾಗ ನಾವು ಚಿಕನ್ ಸೇರಿಸ್ಕೋಬೇಕು. ಇವಾಗ ಇವಾಗ ಚಿಕನ್ ಆ್ಯಡ್ ಮಾಡ್ಕೋತೀನಿ. ಇವಾಗ ನೋಡಿ ಚಿಕನ್ ಆ್ಯಡ್ ಮಾಡ್ಕೋತೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ಇದಕ್ಕೆ ಸ್ವಲ್ಪ ಕೂಡ ಒಂದು ಐದು ನಿಮಿಷ ಆದರೂ ತಿರುಗಿಸ್ತಾನೆ ಇರಬೇಕು. ಆ್ಯಡ್ ಮಾಡ್ಕೊಂಡು ಇವಾಗ ತಿರುಗಿಸಾದ್ಮೇಲೆ ಮತ್ತು ಪೂರ್ತಿ ತಿರುಗಿಸಾದ್ಮೇಲೆ ಮತ್ತೆ ಶೂಟ್ ಮಾಡ್ತೀನಿ. ಇವಾಗ ಒಂದು ಕೈ ಇಲ್ಲಿಂದ ತಿರ್ಗಿಸೋಕೆ ಬರ್ತಾ ಇಲ್ಲ. ಇವಾಗ ನೋಡಿ ಫುಲ್ ತಿರುಗಿಸ್ಬಿಟ್ಟು ಮತ್ತೆ ಬರ್ತೀನಿ. ಇವಾಗ ನೋಡಿ ಫುಲ್ ಮಿಕ್ಸ್ ಮಾಡಿಕೊಂಡೆ. ವಾವ್, ಎಷ್ಟು ಚೆನ್ನಾಗಿ ಎಣ್ಣೆ ಬಿಡ್ತಾ ಇದೆ ನೋಡಿ. ಒಂದು ಐದು ನಿಮಿಷ ಆದರೂ ಹೀಗೆ ತಿರುಗಿಸ್ತಾ ಇರಬೇಕು ಫ್ರೆಂಡ್ಸ್. ಏನಕ್ಕಂದರೆ ಈ ಚಿಕನ್ ಕೂಡ ಹಸಿ ಸ್ಮೆಲ್ ಬಂದರೆ ಅಸಲು ಹೋಗೋದೇ ಇಲ್ಲ, ಅಷ್ಟು ಹೇಸಿಗೆ ಬರುತ್ತೆ. ಏನಕ್ಕಂದರೆ ಇದು ಹಸಿ ಸ್ಮೆಲ್ ಒಂಥರ ಬೇರೆಯೇ ಕೊಡುತ್ತೆ ಅಲ್ವಾ, ಅದಕ್ಕೋಸ್ಕರ ತಿರುಗಿಸಿದ್ರೆ ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಅದು ಸ್ಮೆಲ್ ಹೋಗಿಬಿಡುತ್ತೆ. ಒಂದು ಐದರಿಂದ ಹತ್ತು ನಿಮಿಷ ಆದರೂ ಸ್ವಲ್ಪ ಜಾಸ್ತಿ ಉರಿ ಇಟ್ಕೊಂಡು ಮಿಕ್ಸ್ ಮಾಡ್ತಾ ಇರಿ. ಇವಾಗ ನೋಡಿ ಎಣ್ಣೆ ಎಲ್ಲ ಮಿಕ್ಸ್ ಮೇಲೆ ತೇಲ್ ಬಂದಿದೆ ನೋಡಿ. ಅದೇ ಟೈಮಲ್ಲಿ ನಾನು ವಾಟರ್ ಆ್ಯಡ್ ಮಾಡ್ಕೊಂಡಿದ್ದೀನಿ ನೋಡಿ. ನಾನು ಸ್ವಲ್ಪ ಜಾಸ್ತಿನೇ ಮಾಡ್ತಾಯಿದ್ದೀನಿ ಬಿರಿಯಾನಿ, ಅದಕ್ಕೆ ಸ್ವಲ್ಪ ವಾಟರ್ ಜಾಸ್ತಿ ಯೂಸ್ ಮಾಡ್ಕೊಂಡಿದ್ದೀನಿ ನೋಡಿ. ಹೇಗೆ ಕಾಣಿಸ್ತಾ ಇದೆ. ಇವಾಗ ಕುದೀತಾ ಇರಬೇಕು. ಇವಾಗ ಸ್ವಲ್ಪ ಜಾಸ್ತಿ ಉರಿ ಇಟ್ಕೊಂಡಿದ್ದೀನಿ, ಅದಕ್ಕೆ ಜ ಬೇಗ ಕುದೀತಾ ಇದೆ ನೋಡಿ. ಸೂಪರ್ ಕಾಂಬಿನೇಷನ್ ಇದು ಮೊಸರು ಜೊತೆ. ಮತ್ತು ಇದರಲ್ಲಿಂದನೇ ಸ್ವಲ್ಪ ಶೇರ್ವ ತೆಗಿತೀನಿ.
ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ ಇವಾಗ. ಇದೇ ಟೈಮಲ್ಲಿ ನಾವು ರೈಸ್ ಆ್ಯಡ್ ಮಾಡ್ಕೊಳ್ಳೋಣ. ಇವಾಗ ಇವಾಗ ಕರೆಕ್ಟು ಕುದೀತಾ ಇದೆ ನೋಡಿ. ಅಷ್ಟು ಮೆತ್ತಗೆ ಕೂಡ ಆಗಬಾರ್ದು ಚಿಕನು, ಮೀಡಿಯಮ್ ಇರಬೇಕು. ಇವಾಗ ರೈಸ್ ಆ್ಯಡ್ ಮಾಡ್ಕೊಳ್ಳೋಣ. ಇವಾಗ ಪೂರ್ತಿ ಆ್ಯಡ್ ಮಾಡ್ಕೊತೀನಿ. ಇವಾಗ ಆ್ಯಡ್ ಮಾಡ್ಕೊಂಡು ಮತ್ತೆ ಬರ್ತೀನಿ ನೋಡಿ. ಪೂರ್ತಿ ಆ್ಯಡ್ ಮಾಡಿಕೊಂಡು ತಿರುಗಿಸ್ತಾ ಇದ್ದೀನಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇನ್ನೊಂದೆರಡು ಸಾಮಾನು ಬೇಕಾಗಿತ್ತು, ಆದರೆ ಸಿಗಲಿಲ್ಲ. ಇವಾಗ ಒಂದು ಸ್ವಲ್ಪ ಸ್ವಲ್ಪ ಕುದೀತಾ ಇರಬೇಕು. ಆವಾಗ ಕ್ಲೋಸ್ ಮಾಡಿದ್ರೆ ಮುಗೀತು ನೋಡಿ. ಇವಾಗ ಸ್ವಲ್ಪ ಸ್ವಲ್ಪ ಕುದೀತಾ ಇದೆ ನೋಡಿ. ಇವಾಗ ಇದೇ ಟೈಮಲ್ಲಿ ನಾವು ಕುಕ್ಕರ್ ಕ್ಲೋಸ್ ಮಾಡಿಬಿಡೋಣ. ಹಿಂಗೆ ರೈಸ್ ಹಾಕ್ಬಿಡ್ತೀವಿ. ಈಗ ರೈಸ್ ಏನು ಹಾಕ್ತೀವಲ್ವ, ಆ್ಯಡ್ ಮಾಡ್ಕೋತೀವಲ್ವ, ಅದೇ ಟೈಮಲ್ಲಿ ನಾವು ಕುಕ್ಕರ್ ಡಕ್ಕನ್ನು ಮುಚ್ಚಬಾರ್ದು. ಸ್ವಲ್ಪ ತಿರುಗಿಸ್ಬಿಟ್ಟು ಸ್ವಲ್ಪ ಕುದೀತದಲ್ವ, ಅವ ಅವ ಆ ಟೈಮಲ್ಲಿ ಕ್ಲೋಸ್ ಮಾಡಿಬಿಡ್ಬೇಕು. ಇವಾಗ ಒಂದೆರಡೇ ಎರಡು ವಿಷಲ್ ಹೊಡಿಸಿದ್ರೆ ನಮ್ಮ chicken home chicken biryani ready ನೋಡಿ. ಅದರಿಂದ ಮೇಲೆ ಸೀಟಿ ಹೊಡಿತಲ್ಲ, ಅದರಿಂದ ತೆಗೆದ್ಬಿಟ್ಟಿದ್ದೀನಿ ನೋಡಿ. ಕಾಣಿಸ್ತಾ ಇದೆಯಾ? Super biryani, home biryani. Wow, super ಬಂದಿದೆ ಇವಾಗ ಫ್ರೆಂಡ್ಸ್. ಇವಾಗ ಏನು ನೀರು ನೀರು ಕಾಣಿಸ್ತಾ ಇದೆ ಅಲ್ವಾ, ಅದು ನೀರಲ್ಲ. ನಾವು ಕುಕ್ಕರ್ ಆಫ್ ಮಾಡ್ಕೊಳ್ಬೇಕು ಇವಾಗಲೇ. ಒಂದು ಒಂದು ಎರಡು ನಿಮಿಷ ಅಷ್ಟೇ ಮುಚ್ಚಳ ಮುಚ್ಚಿದ್ರೆ ಕರೆಕ್ಟ್ ಪರ್ಫೆಕ್ಟ್ ಉದುರುದ್ರು home biryani, chicken home biryani ಆಗುತ್ತೆ ನೋಡಿ. ಇದೇ ಗರಂ ಗರಂ ಇದೇ ಊಟ ಮಾಡಿದ್ರೆ ಎಷ್ಟು ಟೇಸ್ಟ್ ಬರುತ್ತೆ ಫ್ರೆಂಡ್ಸು, ಅಷ್ಟು ಸೂಪರ್ ಇರುತ್ತೆ. ಇವಾಗ ಬನ್ನಿ ಯಾವ ಥರ ಆಗಿದೆ ಅಂತ ನಿಮಗೆ ಒಂದು ಪ್ಲೇಟಲ್ಲಿ ತೋರಿಸ್ತೀನಿ ನಿಮಗೆ ನೋಡಿ. ಎಷ್ಟು ಸೂಪರ್ ಆಗಿ ಬಂದಿದೆ ಫ್ರೆಂಡ್ಸ್. ಒಂದು ಸಲ ಫಾಲೋ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಹೋಮ್ ಚಿಕನ್ ಬಿರಿಯಾನಿ. ಒಂದು ಸ್ವಲ್ಪ ಸ್ವಲ್ಪ ನಿಂಬೆಹಣ್ಣಿದ್ರೆ ನಮ್ಮ ಚಿಕನಿಗೊಂದು ಇನ್ನೂ ಟೇಸ್ಟ್ ಜಾಸ್ತಿ ಆಗುತ್ತೆ ನೋಡಿ. Perfect chicken home biryani, simple super. ಹಾಗೆ ನನ್ನ ಚಾನಲನ್ನು ನೋಡಿ ಯಾವ ಥರ ಬಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಸಪೋರ್ಟ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್, ಪ್ಲೀಸ್. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನ್ನ ಇಷ್ಟು ವಿಡಿಯೋ ಹೇಳ್ತಾ ನಾನು ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಮತ್ತೊಂದು ವಿಡಿಯೋ ಒಂದಿಗೆ ಬರ್ತೀನಿ. ಬಾಯ್ ಫ್ರೆಂಡ್ಸ್, ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್.